ಉಮೇಶ್ ಮಗವೀರ ಸ್ನೇಹಿತರೆ ಉಮೇಶ್ ಮಗವೀರ ನನಗೆ ಪತ್ರಕರ್ತನಾದಾಗ ನನಗೆ ಸಿಕ್ಕಂತ ಒಬ್ಬ ಹೋಗು ಏನು ಬರ್ತಿರ್ಲಿಲ್ಲ ಆವಾಗ ಯಾವುದೋ ಒಂದು ಪತ್ರಿಕೆಯ ಒಂದು ವರದಿಗಾರನಾಗಿದ್ದೀನಿ ಅಂತ ಹೇಳಿ ಪಟುಕದಲ್ಲಿ ನಾನಿದ್ದಾಗ ನಾನು ಕೇಳುವ ಪ್ರಶ್ನೆಗಳಿಗೆ ಆತ ನನ್ನ ಅಭಿಮಾನಿಯಾಗಿ ನನ್ನ ಶಿಷ್ಯನಾದ ನಾನು ಅವಾಗ ಒಂದು ಪ್ರಶ್ನೆ ಕೇಳಿದೆ ಆತನಿಗೆ ಹೌದಪ್ಪ ಪತಕ ಆಗಿದೆ ಜೀವನಕ್ಕೆ ಏನು ಮಾಡ್ಕೊಂಡಿದ್ದೀಯ ಅಂತ ಅವನಿಗೆ ಒಂದು ಪ್ರಶ್ನೆ ಕೇಳಿದ್ದಾನೆ ಆ ಪ್ರಶ್ನೆ ಅವನಿಗೆ ಇವತ್ತು ಕೂಡ ಹಾಗೆ ಉಳಿದಿದೆ ನಂತರ ನಾವು ಅವನ ಜೊತೆಗೆ ತುಂಬ ತುಂಬ ದಿನ ಓಡಾಡಿದ್ದೀವಿ ಸಿಕ್ಕಾಪಟ್ಟೆ ನಾವು ಕೆಲಸ ಮಾಡಿದ್ದೀವಿ ಅದ್ರ ಬಗ್ಗೆ ಅನುಮಾನನೇ ಬೇಕಾಗಿಲ್ಲ ಆದರೆ ನನ್ನ ಎಲ್ಲ ಜೂನಿಯರ್ ಗೆಳವಿಗೆ ನಾನು ಹೇಳಕ್ಕೆ ಒಂದು ಇಷ್ಟಪಡ್ತೀನಿ ನನಗೆ ಇವತ್ತು ಐವತ್ತ್ಮೂರು ವರ್ಷ ನನಗೆ ಶುಗರ್ ಬಂದು ಹನ್ನೆರಡು ವರ್ಷ ಆಗಿದೆ ನನಗೆ ಬಿ ಪಿ ಬಂದು ಎಂಟು ವರ್ಷ ಆಗಿದೆ ನಾನು ಉಮೇಶ್ ಮಗೋರ್ನಿಗೆ ಒಂದು ಮಾತು ಹೇಳ್ತಿದ್ದೆ ಏನಪ್ಪ ಅಂತಂದರೆ ನೋಡಪ್ಪ ನಿಮ್ಮ ಫ್ಯಾಮಿಲಿ ಹಿಸ್ಟ್ರಿ ಸ್ಟ್ರೋಕ್ ಇದೆ ನಿಮಗೆ ಬಿ ಪಿ ಬಂದಿದೆ ಬಿ ಪಿ ಮಾತಲ್ಲಿ ಸರಿಯಾಗಿ ತೆಗೆದುಕೋ ತೆಗೆದುಕೋ ಅದಿ ಬೆಳಗ್ಗೆ ಎದ್ದ ತಕ್ಷಣ ಬಿ ಪಿ ಇದ್ದವರು ನೀವು ಊಟ ಮಾಡೋದು ಬಿಟ್ಟು ಏನು ಬೇಡ ಅದು ವಿಜ್ಞಾನ ಅಷ್ಟೇ ಒಂದು ಮಾತು ಬಾಯ ಹಾಕಿಬಿಟ್ರೆ ಮುಗೀತು ಅಂತ ಆಯ್ತು ಅಣ್ಣ ರಣ ಮಾಡ್ತೀನಿ ಮಾಡ್ತೀನಿ ಅಣ್ಣ ಮಾಡ್ತೀನಿ ಮಾಡ್ತೀನಿ ಅಂತ ಹೇಳ್ತಿದ್ದ ಆದರೆ ಅಶಿಸ್ತು ಭಾಳ ಆಯಿತು ಆದರೆ ಇವ್ರು ಹೇಳಿದ ಹಾಗೆ ಎಷ್ಟು ಬಾರಿ ನಾನು ಅವನಿಗೆ ಬಿ ಪಿ ಎಲ್ ಕರ್ ಮಾಡಿ ಟ್ರೈ ಮಾಡಿದ್ದೀನಿ ಯಾವುದಾದ್ರೂ ಗೊತ್ತಿಲ್ಲದ ನನಗೆ ಅದನ್ನು ಯಾವುದಾದ್ರೂ ಅದು ಬೇಡ ನಾಳೆ ಬರ್ತೀನಿ ಅಂದ್ರೂ ಬರ್ತಿರಲಿಲ್ಲ ಆದರೆ ಇಂಥ ಒಂದು ಸ್ಥಿತಿ ಬಂದಾಗ ಇಲ್ಲಿ ನಿಮ್ಮಗಡೆ ಒಬ್ಬರು ತಿಮ್ಮಪ್ಪ ಅಂತಿದ್ದಾರೆ ಇವರು ಕೂಡ ಭಾಳ ಕಷ್ಟಪಟ್ಟು ಬಂದವರು ನಾವೆಲ್ಲ ಮೆಟ್ರೋ ಹಾಸ್ಪಿಟ್ಲ್ ನೋಡ್ಕೊಂಡು ಬಂದಿದ್ದೀವಲ್ವ ಆ ಹೊತ್ತಿಗೆ ಯಾರು ದುಡ್ಡು ಕೊಟ್ಟವರು ಈ ತಿಮ್ಮಪ್ಪ ಅಂತ ಒಬ್ಬ ಅಪರೂಪದ ಮನುಷ್ಯ ಅವರ ಭಾವ ಯಾವತ್ತು ಕೂಡ ಇವ್ರ ಬಗ್ಗೆ ಭಾಳ ಗೌರವ ಅವರಿಗೆ ಅಪರೂಪವಾದಂಥ ಒಂದು ಅವರು ತಮ್ಮ ಕೆಲಸ ತಮ್ಮ ಜವಾಬ್ದಾರಿ ನಿರ್ವಹಿಸಿದರು ಆದರೆ ನನಗೆ ಅವತ್ತೇ ನಂಗೆ ಡಾಕ್ಟರ್ ನಂಗೆ ಪಕ್ಕ ಪಕ್ಕ ಹೇಳಿದರು ಗುರು ಅವರೇ ಯಾವುದೇ ಕಾರಣಕ್ಕೂ ಇದು ಇವರು ಉಳಿಯೋದಿಲ್ಲ ಅಂತ ಹೇಳಿದರು ಅಲ್ಲ ಅವ್ರು ಹೇಳಿದಾಗ ನನ್ನ ಪರಿಸ್ಥಿತಿ ಏನಾಗಿದೆ ಅಂತ ಹೇಳಿ ಕರೆಕ್ಟಾಗಿ ನಮ್ಮ ಅಣ್ಣಪ್ಪ ಖಂಡೀಪುರ ಅವರಿಗೆ ಮತ್ತು ಸದಸ್ಯನಿಗೆ ಮತ್ತು ನಾನು ತರಾತರಿಗೆ ಬಿದ್ದು ಬಿದ್ದೆ ಅವರು ಡಾಕ್ಟ್ರಿಗೆ ಶಿವಮೊಗ್ಗದಲ್ಲಿ ಅದಾದಮೇಲೆ ಏನು ಮಾಡೋಕ್ಕೂ ಬರಲ್ಲ ಜೀವ ಹೋಗಿದೆ ಎರಡು ಮೂರು ದಿನ ಬಿಟ್ಟು ಮರೆಯೋದಲ್ಲ ಎರಡು ಸಣ್ಣ ಮಕ್ಕಳಿದ್ದಾರೆ ಆ ಮಕ್ಕಳಿಗೆ ಏನಾದರೂ ನಾವು ಮಾಡಲೇಬೇಕು ಆಯಿತಾ ಆಮೇಲೆ ಹೇಗಾದರೂ ಏನಾರು ಅವ್ರ ಅವರ ಅಮ್ಮ ಇದ್ದಾರೆ ಅವರ ಅಮ್ಮ ಇದ್ದಾರಲ್ಲ ಹೇಗಾದರೂ ಅವರು ಮಕ್ಕಳ ಮನೆಯಲ್ಲೇ ಉಳಿಬೋದು ಅದು ಎರಡು ಮಕ್ಕಳಿಗೆ ಏನು ಮಾಡಬೇಕು ನಾವಲ್ಲ ಕೂತು ಒಂದು ಸನ್ ಒಂದು ಚರ್ಚೆ ಮಾಡಬೇಕು ಸರ್ ನಾನು ನಿಮ್ಗೆ ಹೇಳ್ತೀನಿ ರೀಶ್ ಅವರೇ ನಿಮಗೆ ಹೇಳ್ತೀನಿ ನಿಮಗೆ ನಿಮಗೂ ಕೂಡ ಭಾಳ ಹತ್ತಿರದಾಗ ನೀವೇ ಅವರಿಗೆ ಕ ಆಶ್ಟ ಸೈಟ್ ಕೊಡಿಸಿದವರು ಬರೀ ಕಡೆ ನೀವು ಆಸೆ ಕೊಡಿಸಿದ್ರು ಆಮೇಲೆ ದಾಖಲೆ ಕೂಡ ಕೊಡಿಸ್ತೀವಿ ನೀವು ಆಯಿತಾ ಇವತ್ತು ಕೂಡ ಒಂದು ಅವರ ಅಮ್ಮನ ಹೆಸರು ಒಂದು ಸೈಟು ಅಲ್ಲಿ ಅಲ್ಲಿದೆ ಅದು ನಾವು ಇವತ್ತು ನನಗೆ ನೆನಪಿದೆ ನಾಗಪ್ಪನವರು ನೆನಪು ನಾವು ಯಾರಿಗೂ ಕೊಟ್ಟಿಲ್ಲ ಅವತ್ತು ಅವರು ನಾಗಪ್ಪನವರು ನಾವು ನಿಮಗೆ ಹೋಗಿ ಹೇಳಿದ ಕಾರಣಕ್ಕಾಗಿ ಕೊಟ್ಟು ಕೊಟ್ಟಿದ್ದಾರೆ ನಾವು ಮಾಡಬೇಕಾಗಿದ್ದೀವಿ ಏನಂದ್ರೆ ಏನಂದರೆ ಎರಡು ಮಕ್ಕಳಿಗೆ ಹಣ್ಣು ಮಕ್ಕಳು ಐಶ್ವರ್ಯ ಐಶ್ವರ್ಯ ಅಂತೇಳಿ ನಾವು ಕುತ್ಕೊಂಡು ಸುಮ್ಮ ಸುಮ್ಮನೆ ಏನು ಮನೆ ಹೋಗಿ ಐದು ಸಾವಿರ ಎರಡು ಸಾವಿರ ರೂಪಾಯಿ ಕೊಟ್ಬಿಟ್ಟು ಅದು ಏನೇನು ಆಗೋ ಬಿಡುತ್ತೆ ಕರೆಕ್ಟಾಗಿ ಚರ್ಚೆ ಮಾಡಿ ಆ ಮಕ್ಕಳ ವಿದ್ಯಾಭ್ಯಾಸಕ್ಕೆ ನಾವು ಏನು ಮಾಡಬೇಕು ಅವ್ರು ಬೆಳೆಯೋಕ್ಕೆ ಏನು ಮಾಡಬೇಕು ಅದು ಮಾಡಿದ್ರೆ ಭಾಳ ಒಳ್ಳೆಯದು ಅಂತ ನಂಗೆ ಅನಿಸುತ್ತೆ ಮತ್ತಾರು ಮಾತಾಡಿದ್ರೆ ಮಾತಾಡ್ತಿದ್ದು ನೀವು ಮಾಡೋದು ಮನವಿ ಸರ್ ನಮ್ಮ ಶ್ರೀನಗರದಲ್ಲೇ ಅವನು ಬಾಲ್ಯಗಳನ್ನು ಕಳೆದಿರೋದು ನಂತರದ ದಿನದಲ್ಲಿ ಅವನು ಪತ್ರಿಕಾ ಹೋದ ಮೇಲೆ ಅವನು ಬೇರೆ ಕಡೆ ವಾಸ ಮಾಡಿಕೊಂಡ್ರಲ್ಲ ಇದ್ದ ನಮಗೆಲ್ಲ ಭಾಳ ಚಿತ್ರಪಡಿಸ್ತಕ್ಕಿಂತ ಆತ್ಮೀಯ ಅವನು ಈಗ ರಾಘವರು ಹೇಳಿದಂಗೆ ಈಗ ಆಗಬಾರ್ದು ಆಗೋಗ್ಬಿಟ್ಟಿದೆ ಇನ್ನು ಅವರ ಮುಂದಿನ ಮಕ್ಕಳ ಭವಿಷ್ಯದ ಬಗ್ಗೆ ನಾವು ಯೋಚನೆ ಮಾಡಬೇಕಾಗಿದೆ ಅದಕ್ಕೆ ನಮ್ಮ ಶ್ರೀನಗರ ಭಾಗದಿಂದ ನಾವು ನಮ್ಮೆಲ್ಲರ ಹತ್ರನೂ ಹೇಳಿ ದಿಸ್ಗೋರ್ ಇದ್ದಾರೆ ಅವ್ರ ಸಮ್ಮುಖದಲ್ಲೇ ಹೇಳ್ತಾ ಇದ್ದೀನಿ ಏನಾದ್ರು ಸ್ವಲ್ಪ ದುಡ್ಡನ್ನೆಲ್ಲ ಕಲೆಕ್ಟ್ ಮಾಡಿ ಒಂದು ಒಳ್ಳೆಯ ಅಮೌಂಟನ್ನು ಅವ್ರಿಗೆ ಕೊಟ್ಟರೆ ಆ ಮಕ್ಕಳ ಹೆಸರು ಡಿಪಾಸಿಟನ್ನು ಇಟ್ಟರೆ ಅದು ಅವರ ವಿದ್ಯಾರ್ಥಿ ವಸ್ತಕ್ಕೂ ಇನ್ನೊಂದಕ್ಕೆ ಆಗ್ತದೆ ಅಂತ ನನ್ನ ಆಸೆ ಅದು ಹಾಗೆ ಆಗಲಿ ಮತ್ತು ಬಾಕಿ ಪತ್ರಕರ್ತರ ಸಂಘ ಇದೆ ಅವರು ಅವನ ಆತ್ಮೀಯರು ಇದ್ದಾರೆ ಅವರು ಸ್ವಲ್ಪ ಎಲ್ಲ ಕೈ ಜೋಡಿಸಿ ಅವನ ಮಕ್ಕಳ ಬಗ್ಗೆ ಸ್ವಲ್ಪ ಗಮನ ಹರಿಸಿ ಎಲ್ಲರೂ ಅದನ್ನು ಅವನಿಗೆ ಸಹಾಯ ಮಾಡ್ಬೇಕಂತ ನಾವು ಈ ಮೂಲಕ ಜಿಂದಾಬಾದ್ ಉಮೇಶ್ ಮಗವೀರ ಅಮರಹೇ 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 ಉಮೇಶ್ ಮಗವೀರ ಅಮರಹೇ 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 ಉಮೇಶ್ ಅಮರಹೇ ಅಮರಹೇ ಈಗ ನಮ್ಮ ಪ್ರೀತಿಯ ಉಮೇಶ್ ನಾಗರಾಜ್ ಅವರು ಮೂರಲೇಖರನ್ನು ಮಾಡಬೇಕನ್ನ ನಾವು ವಿನಂತಿ ಮಾಡ್ತೀವಿ ಉಮೇಶ್ ಮಗಬೇರ ಅವರು ಪತ್ರಿಕಾ ವರದಿಯಲ್ಲಿ ಹೆಸರು ಮಾಡದಂತ ಹಬ್ಬ ಯಾವುದೇ ವರದಿಯನ್ನು ಬರಿಬೇಕಾದ್ರೆ ನಿಷ್ಠುರತೆ ಇತ್ತು ಮತ್ತೆ ನಿರ್ಭೀತತೆ ಅನ್ನೋದು ಭಾರಿ ಇತ್ತು ಪ್ರಸ್ತುತ ವರದಿ ವರದಿಗಾರಿಕೆಯನ್ನ ಕೊಡೋದಕ್ಕಿಂತ ಜನಸಾಮಾನ್ಯರ ಬಗ್ಗೆ ಅಪಾರ ಕಾಳಜಿ ಇಟ್ಟು ವರದಿಯನ್ನು ಬರಿತಿದ್ರು ಎಲ್ಲಿ ಅನ್ಯಾಯ ಆದರೂ ಅಕ್ರಮಗಳಾದರೂ ಮೊದಲಿಗೆ ಅದನ್ನು ವರದಿ ಮಾಡ್ತಿದ್ದಂತಹ ಪತ್ರಕರ್ತರು ಉಮೇಶ್ ಅವರು ಇವತ್ತು ನಮ್ಮ ಗೆಳೆಯ ಆತ್ಮೀಯ ಗೆಳೆಯ ನಮ್ಮೊಂದಿಗಿಲ್ಲ ಆದರೆ ಅವರು ಬರೆದಂಥ ಬರವಣಿಗೆಗಳು ಹಾಗೆಯೇ ಜನಗಿಂತ ಜನರಿಗೆ ನೀಡುತ್ತಿ ನೀಡುತ್ತಿದ್ದ ಮಾಹಿತಿ ಏನಿದೆ ಅದು ಚಿರಸ್ಥಾಯಿಯಾಗಿ ಯಾವತ್ತೂ ಉಳಿಯುತ್ತೆ ಯಾವತ್ತು ಹೇಳ್ತಾರೆ ಸಾವರಕ್ಕಾಳಿ ಉಂಟು ಇಲ್ಲ ಅಂತ ಆ ರೀತಿಯ ಸಾಧನೆಯ ಒಬ್ಬ ವ್ಯಕ್ತಿ ಅಂದರೆ ಅದು ನಮ್ಮ ಉಮೇಶ್ ಮಗವೇರ ಸಾವು ಎಲ್ಲರಿಗೂ ಬರುತ್ತೆ ಉಮೇಶ್ ಮಗವೇರ ಇವತ್ತಿಲ್ಲ ಆದರೆ ಉಮೇಶ್ ಭಗವೀರ ಒಬ್ಬ ಸಣ್ಣ ವ್ಯಕ್ತಿಯಾದರೂ ವ್ಯಕ್ತಿ ಸಣ್ಣದು ಒಂದಕ್ಕಿಂತ ವ್ಯಕ್ತಿತ್ವ ನೋಡೋದಿತ್ತು ವ್ಯಕ್ತಿ ಸಣ್ಣದಿತ್ತು ಏನು ಹೇಳ್ತಾರೆ ನಾವು ಸತ್ತಾಗ ನಮ್ಮ ಬದುಕು ಬಿಡುತ್ತೆ ನಾವು ಸತ್ತ ನಂತರ ಏನು ಬದುಕ್ತೀವಿ ಆ ಕೆಲಸವನ್ನು ಉಮೇಶ್ ಭಗವೀರ ಮಾಡಿ ಹೋಗಿದ್ದಾರೆ ಇವತ್ತು ಉಮೇಶ್ ಅವರಿಗೋಸ್ಕರ ನಾವು ಎಲ್ಲ ಗೆಳೆಯರು ಸಂತಾಪವನ್ನು ವ್ಯಕ್ತಪಡಿಸಿದ್ದೀವಿ ಹಾಗೆ ಅವರು ಮತ್ತೊಂದು ವಿಶೇಷ ಗುಣ ಅಂತ ಹೇಳಿದರೆ ನಿಮಗೆಲ್ಲ ಗೊತ್ತಿರ್ಬೋದು ಒಬ್ಬ ಬಡತನದ ವ್ಯಕ್ತಿ ಇವತ್ತು ಯಾರೋ ಒಬ್ಬರು ವ್ಯಾಟ್ಸಪ್ಪಲ್ಲಿ ಒಂದು ಬರೆದಿದ್ರು ಏನಂತ ಬರ್ದಿದ್ರು ಅಂದರೆ ಬಡ ಜನ ರೇಷನ್ ಕಾರ್ ಬಡ ಜನರ ರೇಷನ್ ಕಾರ್ಡಿಗಾಗಿ ಹೋರಾಟ ಮಾಡಿದಂಥ ಒಬ್ಬ ವ್ಯಕ್ತಿ ತನ್ನ ಮನೆಗೆ ಕೊನೆಗೂ ರೇಷನ್ ಕಾರ್ಡ್ ಮಾಡ್ಕೊಳೋಕ್ಕಾಗಿಲ್ಲ ಅಂತೇಳಿ ಅಲ್ಲಿಗೆ ಅವರ ಪ್ರಬುದ್ಧತೆ ಎಷ್ಟಿತ್ತು ಅಂತೇಳಿ ತಿಳ್ಕೊಬೇಕು ಈ ಸಂದರ್ಭದಲ್ಲಿ ನಾಗರಾಜ್ ಮೂರನೇ ಕಣ್ಣು ಆದ ನಾನು ಅವರ ಸಾವಿಗೆ ಸಂತಾಪ ವ್ಯಕ್ತಪಡಿಸಿ ಒಂದೆರಡು ಮಾತು ಏನಕ್ಕೆ ಅಂದರೆ ಆತ ಬರುವಂಥ ಬರವಣಿಗೆ ಹೇಗಿತ್ತು ಅಂದರೆ ಆ ವ್ಯಕ್ತಿಯನ್ನು ಬೇಡ ಹೊಡೆಯೋ ರೀತಿಯ ಬರವಣಿಗೆಗಳಲ್ಲಿ ಮುಖಾಂತರ ತಾನು ತಿರುಕ ಮತ್ತು ಎಚ್ ಬಿ ರಾಘವೇಂದ್ರ ಅವರ ಬರಹವನ್ನು ಯಥಾವತ್ತಾಗಿ ತಾನು ಪ್ರಚಾರ ಮಾಧ್ಯಮದಲ್ಲಿ ತಾನು ತೋರಿಸ್ತಿದ್ದ ಹಾಗಾಗಿ ಒಳ್ಳೆಯ ಪ್ರಚಾರದಲ್ಲಿ ಅವನು ಇದ್ದಿದ್ದ ಜೊತೆಗೆ ಅವನು ಯಾವುದೇ ಆದರೂ ಕೂಡ ನೇರವಾಗಿ ನೇರವಾಗಿಲ್ಲ ನಿಷ್ಠೂರವಾದಿ ಆಗಿದ್ದ ಅದು ಅವನಿಗೆ ಎಲ್ಲೋ ಆಯಿತು ಇವರು ಹೇಳ್ದಂಗೆ ಆರೋಗ್ಯದ ಬಗ್ಗೆ ಆ ವ್ಯಕ್ತಿ ಸ್ವಲ್ಪ ಕಾಳಜಿ ವಹಿಸಿದರೆ ಕುಡುವ ಕುಟುಂಬ ಬೀಜಕ್ಕೆ ಬರ್ತಿರಲಿಲ್ಲ ನಿಜವಾಗ್ಲೂ ಕೂಡ ಎಲ್ಲರಿಗೂ ಒಂದು ನೋವಿನ ಸಂಗತಿ ಅಂದರೆ ಇಷ್ಟು ಸಣ್ಣ ವಯಸ್ಸಲ್ಲಿ ಆ ಹುಡುಗ ಹೋದ್ನಲ್ಲ ಅಂತ ಅದೆಲ್ಲೂ ಕೂಡ ಯಾರ ಮನೇಲೂ ಆಗಮಾರ್ದು ಅಂತ ನಾನು ಹೇಳ್ತೀನಿ ಪತ್ರಿಕಾ ರಂಗದಲ್ಲಿ ನಿಷ್ಠುರಾವಾದಿಯಾದಂಥ ಇದು ಮೊದಲ ಬಾರಿ ನಾವು ಕಳ್ಕೊಂಡಿದ್ದೀವಿ ಅಂತ ಅಪ್ಪಟ ನಿಷ್ಠುರವಾದಿಯನ್ನು ಕಮ್ಯುನಿಸ್ಟ್ ಮೈಂಡ್ ಇರ್ತಕ್ಕಂಥವ್ರನ್ನು ನಾವು ಕಳ್ಕೊಂಡಿದ್ದೀವಿ ತುಂಬ ನೋವಿನ ಸಂಗತಿ ಅಂತ ಈ ಮೂಲಕ ನಾನು ಹೇಳಿದ್ದೀನಿ